Hi friends, welcome back to my YouTube channel. ನಾನು ದೀಪಾ. ಸೊ ಇವಾಗ 12 ಗಂಟೆ ಆಗಿದೆ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಪ್ರತಿದಿನವೂ ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೆ, ಬ್ರೇಕ್ಫಾಸ್ಟಿಂದನೋ ಇಲ್ಲಾಂದರೆ ಹೆಲ್ತ್ ಡ್ರಿಂಕಿಂದನೋ. ಸೊ ಇವತ್ತು ಬೆಳಗ್ಗೆ ವಿಡಿಯೋನೇ ಮಾಡ್ಕೊಂಡಿಲ್ಲ, ಯಾಕಂದರೆ ಬೆಳಗ್ಗೆನೇ ಇವತ್ತು ಮುದ್ದೆ ಮತ್ತು ಮಸ್ಸೊಪ್ಪು ಸಾರು ಅನ್ನ ಮಾಡಿದ್ದೆ. ಹಾಗಾಗಿ ಆ ವಿಡಿಯೋ ಮಾಡ್ಕೊಳೋಂಥದ್ದು ಏನು ಇರಿಲ್ಲ, ಹಾಗಾಗಿ ಏನು ಮಾಡ್ಕೊಂಡಿಲ್ಲ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ದಾರೆ. ಇವಾಗ ಟೈಮ್ ಆಗಿದೆ, ಹೋಗಿ ಅವ್ರನ್ನ ಕರ್ಕೊಂಬರ್ಬೇಕು. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡಿರೋದು ಏನಂದರೆ,
ರಾಗಿ ಹಲ್ವಾ ಮಾಡೋಣ ಅಂದ್ಕೊತಾ ಇದ್ದೀನಿ. ಮಕ್ಕಳು ಹೆಂಗಿದ್ರು ಸ್ಕೂಲಿಂದ ಬರ್ತಾರೆ, ಸೊ ಏನಾದರೂ ಸ್ವೀಟ್ ಮಾಡಿಕೊಡೋಣ ಅಂತೇಳಿ ಹೆಲ್ದಿಯಾಗಿ ರಾಗಿ ಹಲ್ವಾ ಮಾಡೋಣ ಅಂತ. ಹೇಗೆ ಬರುತ್ತೋ ಏನೋ ಗೊತ್ತಿಲ್ಲ, ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೊತೀನಿ, ಹಾಗೆ ವೀಡಿಯೋನು ಕಂಟಿನ್ಯೂ ಮಾಡ್ತೀನಿ. ಬನ್ನಿ ನೋಡೋಣ. ಸೊ ಅದಕ್ಕೂ ಮುಂಚೆ
ಸೊ ನಿನ್ನೆ ವಿಡಿಯೋದಲ್ಲಿ ತುಂಬ ಒಂದು 3-4 ಜನ ನನಗೆ ಒಳ್ಳೆ ಕಮೆಂಟ್ ಹಾಕಿದ್ದೀರಾ. ನಿನ್ನೆ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡಲ್ಲ, ಇಲ್ಲೇ ಸ್ಟಾಪ್ ಮಾಡ್ತೀನಿ ಅಂತ ಹೇಳಿದೆ. ಅದಕ್ಕೆ ಅವರೆಲ್ಲ ಬೇಡ ಬಿಡಬೇಡಿ ಮಾಡಿ ಅಂತ ಹೇಳಿದ್ರಿ. ಯಾರೆಲ್ಲ ನನಗೆ ಒಳ್ಳೆ ಕಮೆಂಟ್ ಹಾಕಿದ್ದೀರಾ ಅವ್ರಿಗೆಲ್ಲ thank you so much. ಯಾಕಂದರೆ ಆ ಥರ ಹೇಳಿದೆ ಅಂದರೆ, ನಾನು ವಿಡಿಯೋ ಮಾಡಿ 5 ತಿಂಗಳಾಗ್ತಾ ಬಂದಿದೆ, ನಂದು ಒಂದು ವೀಡಿಯೋನೂ ವೈರಲ್ ಆಗಿಲ್ಲ. ಅದರಲ್ಲಿ ಮತ್ತೆ ನಾನು 250ನೋ 260ನೋ ವಿಡಿಯೋ ಏನೋ ಅಪ್ಲೋಡ್ ಮಾಡಿದ್ದೀನಿ, ಒಂದೂ ವ್ಯೂಸ್ ಬರ್ದಿರ. ಮತ್ತು ಒಳ್ಳೊಳ್ಳೆ ರೆಸಿಪಿ, ಒಳ್ಳೊಳ್ಳೆ ಕಂಟೆಂಟ್ ಕೊಟ್ಟಿದ್ದೀನಿ, ಆದ್ರೂ ನನ್ನ ವೀಡಿಯೋ ವೈರಲ್ ಆಗ್ತಾಯಿಲ್ಲ. ನಾನು ಎಲ್ಲಿ ಏನು ತಪ್ಪು ಮಾಡ್ತಾಯಿದ್ದೀನೋ ನನಗೂ ಗೊತ್ತಾಗ್ತಾಯಿಲ್ಲ. ನೀವು ನೋಡ್ತೀರಲ್ವ ನನ್ನ ವಿಡಿಯೋ, ನಾನು ಎಲ್ಲಿ ತಪ್ಪು ಮಾಡ್ತಾಯಿದ್ದೀನಿ, ಏನು ಮಿಸ್ಟೇಕ್ ಮಾಡ್ತಾಯಿದ್ದೀನಿ, ನಿಮ್ಗೆ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದನ್ನು ಸರಿ ಮಾಡಿಕೊಂಡು ಮುಂದೆ ಚೆನ್ನಾಗಿರೋ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬರ್ ಮಾಡ್ಕೊಂಡಿರಾ, ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬರ್ ಮಾಡ್ಕೊಳೋದಕ್ಕೆ ಏನು ದುಡ್ಡೇನು ಕಟ್ಟಾಗಲ್ಲ, ಮನಸ್ಫೂರ್ತಿಯಾಗಿ ಸಬ್ಸ್ಕ್ರೈಬರ್ ಮಾಡಿಕೊಂಡು ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ
ಇಲ್ಲಿ ರಾಗಿ ಹಲ್ವಾ ಮಾಡೋದಕ್ಕೆ ಇಲ್ಲೊಂದು ಅಗಲವಾಗಿರೋ ಪಾತ್ರೆ ತಗೊಂಡಿದ್ದೀನಿ. ಹಾಗೆ ಒಂದು ಕಪ್ಪು ರಾಗಿ ಹಿಟ್ಟು ಮತ್ತು ಒಂದು ಕಪ್ ಬೆಲ್ಲ, ಇಲ್ಲಿ ಬಾದಾಮಿ ತಗೊಂಡಿದ್ದೀನಿ. ನೀವು ಬೇಕಾದರೆ ದ್ರಾಕ್ಷಿ ಗೋಡಂಬಿ ಕೂಡ ತೊಗೊಬೋದು. ನನ್ನ ಹತ್ರ ದ್ರಾಕ್ಷಿ ಗೋಡಂಬಿ ಖಾಲಿಯಾಗಿತ್ತು, ಹಾಗಾಗಿ ಬಾದಾಮಿನೇ ಜಾಸ್ತಿ ತಗೊಂಡಿದ್ದೀನಿ. ಮೊದಲಿಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಾದಾಮಿನ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ, ಅಂದರೆ ತುಪ್ಪದಲ್ಲಿ ಹುರ್ಕೊಳ್ಳೋಣ. ಈ ಥರ ಬಾದಾಮಿನ ತುಪ್ಪದಲ್ಲಿ ಹುರ್ಕೊಳೋದ್ರಿಂದ ಕಂಚಿ ಕಂಚಿಯಾಗಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಹಸೇದು ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ ತಿನ್ನುವಾಗ. ಹಾಗಾಗಿ ತುಪ್ಪದಲ್ಲಿ ಹುರ್ಕೊಂಡು ಇದನ್ನ ಸೈಡ್ ತಗೊಂಡು ಗ್ರೈಂಡ್ ಮಾಡ್ಕೊತೀನಿ. ಅಂದರೆ ತರಿ ತರಿಯಾಗಿ ಇದನ್ನು ಗ್ರೈಂಡ್ ಮಾಡಿಕೊಂಡು ಒಂದು ಸೈಡಲ್ಲಿ ಇಟ್ಕೊತೀನಿ. ಸೊ ಇದನ್ನು ನಾನು ಫಸ್ಟ್ ಟೈಮ್ ಎಲ್ಲಿ ತಿಂದಿದ್ದಂದರೆ ನಮ್ಮ ಅಜ್ಜಿ ಆವಾಗ ಮಾಡಿಕೊಡ್ತಾಯಿದ್ರು, ತುಂಬ ರುಚಿಯಾಗಿರ್ತಾಯಿತ್ತು. ಸೊ ನಾನು ಒಂದ್ಸತಿ ಟ್ರೈ ಮಾಡೋಣ ಅಂತ ಇವತ್ತು ಮಾಡ್ತಾಯಿದ್ದೀನಿ. ಆದರೆ ಟೇಸ್ಟ್ ಅಂತೂ ಸೂಪರಾಗಿ ಬಂದಿತ್ತು, ನಿಜ ಹೇಳ್ತಾ ಇದ್ದೀನಿ. ನೀವು ಒಂದ್ಸತಿ ಟ್ರೈ ಮಾಡಿ, ನಮ್ಮ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ರಾಗಿ ಹಿಟ್ಟು. ಇದರಲ್ಲೂ ಹಲ್ವಾ ಮಾಡ್ಬೋದಾ ಅಂದರೆ ಖಂಡಿತ ಮಾಡ್ಬೋದು. ತುಂಬಾ ಚೆನ್ನಾಗಿ ಬಂದಿತ್ತು, ಡಿಫ್ರೆಂಟ್ ಆಗಿತ್ತು. ಸೊ ಇವಾಗ ಅದೇ ತುಪ್ಪದಲ್ಲಿ ಒಂದು ಕಪ್ ರಾಗಿ ಹಿಟ್ಟನ್ನು ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ನಮ್ಮ ಅಜ್ಜಿ ಎಲ್ಲ ಆವಾಗ ಹೆಂಗೆ ಮಾಡ್ತಾಯಿದ್ರು ಅಂದರೆ ರಾಗಿನ ತೊಳೆದ್ಬಿಟ್ಟು ಚೆನ್ನಾಗಿ ಆರಿಸಿ ರಾಗಿನ ಹುರಿದು ಆಮೇಲೆ ಪುಡಿ ಮಾಡ್ಕೊಂಬಂದು ಮಾಡ್ತಾಯಿದ್ರು. ಸೊ ಇಲ್ಲಿ ನಾನು ಬಂದು ಹಸಿಟೆ ಡೈರೆಕ್ಟ್ ಹಸಿಟ್ಟು ನಮ್ಮ ಮನೇಲಿ ಇರುತ್ತಲ್ವ ರಾಗಿ ಹಿಟ್ಟು ಹಸಿಟ್ಟು, ಅದನ್ನೇ ತಗೊಂಡು ತುಪ್ಪದಲ್ಲಿ ಹುರ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಯಾವ ಥರ ಬರುತ್ತಾ ಟೇಸ್ಟು, ಅಜ್ಜಿ ಮಾಡಿದ್ರಲ್ವ ಅದೇ ಥರ ಬರುತ್ತಾ ಅಂತ ಮಾಡಿದೆ. ಆದರೆ ಇದೂ ತುಂಬ ಚೆನ್ನಾಗಿತ್ತು, ಅದಕ್ಕಿಂತ ಇದೂ ಚೆನ್ನಾಗಿತ್ತು. ನನಗೇನೋ ರಾಗಿ ಹುರಿದು ಮಾಡ್ತಾರಲ್ಲ ಅದು ಚೆನ್ನಾಗಿತ್ತು ಅನಿಸ್ತು, ಆದರೆ ಇದು ಟೇಸ್ಟೂ ತುಂಬ ಚೆನ್ನಾಗಿತ್ತು. ಸೊ ಇವಾಗ ರಾಗಿ ತುಪ್ಪದಲ್ಲಿ ಹುರಿದು ಈ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಅದೇ ಬಾಣಲಿಗೆ ಒಂದು ಕಪ್ ಬೆಲ್ಲ ಹಾಕ್ಕೊಂಡು ಕರಗಿಸ್ಕೊತಾ ಇದ್ದೀನಿ. ಸೊ ಹಾಲು ಬಳಸ್ತೀನಲ್ವ, ಹಾಲು ಜೊತೆ ಬೆಲ್ಲ ಹಾಕಿದ್ರೆ ಎಲ್ಲಿ ಒಡೆದೋಗುತ್ತೆ ಅಂತೇಳಿ ಫಸ್ಟಿಗೆ ನಾನು ಬೆಲ್ಲನ ಕರಗಿಸ್ಕೊಂಡು ಏನು ಪುಡಿ ಮಾಡಿ ಇಟ್ಕೊಂಡಿದ್ನೋ ಬಾದಾಮಿ ಪೌಡರ್ ಅಂದರೆ ಕ್ರಂಚಿಯಾಗಿ ಅದನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ರಾಗಿನ ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ನಲ್ವ ಹಸಿಟ್ಟು, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ಹಾಲು ಹಾಕ್ಕೊಬೇಕಾಗುತ್ತೆ. ಹಾಲು ಹಾಕ್ಕೊಂಡು ಚೆನ್ನಾಗಿ ಬಾಯ್ಲ್ ಮಾಡಿಕೊಂಡು ಮಧ್ಯ ಮಧ್ಯದಲ್ಲಿ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡ್ರೆ ಹಲ್ವಾ ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು, ಖಂಡಿತ ನೀವು ಒಂದ್ಸತಿ ಟ್ರೈ ಮಾಡಿ. ನಾನು ಹಾಲು ಹಾಕಿದ್ದು ಮತ್ತು ಏಲಕ್ಕಿ ಪುಡಿ ಹಾಕಿದ್ದು ಇದೆಲ್ಲ ವೀಡಿಯೋ ಸ್ಕಿಪ್ ಆಗಿದೆ. ನಮ್ಮ ಯಜಮಾನ್ರು ಬಂದರು, ಈಚೆಗಡೆ ಹೋಗ್ಬೇಕಾಯ್ತು, ಅರ್ಜೆಂಟಲ್ಲಿ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಹಲ್ವಾ ನೋಡಿ ತುಂಬಾ ಚೆನ್ನಾಗಿ ಬಂದಿತ್ತು. ಇದನ್ನು 3 ದಿನ 4 ದಿನ ಈಚೆಗಡೆ ಇಟ್ಟರೇನು ಏನೂ ಆಗಲ್ಲ, ತುಂಬ ರುಚಿಯಾಗಿರುತ್ತೆ. ಖಂಡಿತ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಸೊ ನಾನು ಹಲ್ವಾ ಮಾಡಿಟ್ಬಿಟ್ಟು ಸ್ವಲ್ಪ ತಿಂದ್ಬಿಟ್ಟು ಇವಾಗ ನಾನು ಮತ್ತು ನಮ್ಮ ಯಜಮಾನ್ರು ನನ್ನ ಮಗಳು ಹೊರಡ್ತಾ ಇದ್ದೀರಿ. ಎಲ್ಲಿಗೆ ಹೋಗ್ತಾ ಇದ್ದೀರಿ ಅಂದರೆ ನಿನ್ನೆ ವಿಡಿಯೋದಲ್ಲೇ ನೀವು ನೋಡಿದ್ದೀರಿ, ನಾವು ಒಂದು ಬೆಡ್ ಬೇಕಾಗಿತ್ತು ಮನೆಗೆ, ಹಾಗಾಗಿ ಹುಡುಕ್ಲಾಡ್ತಾ ಇದ್ರಿ ಅಂತ. ಸೊ ಇವತ್ತು ಫ್ಯಾಕ್ಟ್ರಿ ಹತ್ರಕ್ಕೆ ಹೋಗ್ತಾ ಇದ್ವಿ, ದೊಡ್ಡ ಕಲ್ಸಂದ್ರ ಹತ್ರ. ಅಲ್ಲೇ ಹೋಗಿ ತಗೊಂಬರೋಣ ಅಂತ ಫೋನಲ್ಲೆಲ್ಲ ನಮ್ಮ ಯಜಮಾನ್ರು ಮಾತಾಡಿದರು. ಸೊ ನಾನು ಮತ್ತು ನನ್ನ ಮಗಳು ನಮ್ಮ ಯಜಮಾನ್ರು ಮೂವರು ಹೋಗ್ತಾ ಇದ್ರಿ. ಮಗಳು ಮತ್ತು ಮಗ ಸ್ಕೂಲಿಂದ ಬಂದಿದ್ದರು. ನನ್ನ ಮಗಳು ನಾನು ಬರ್ತೀನಿ ಅಂತ ಹೇಳಿದ್ಲು. ಸೊ ಹಂಗಾಗಿ ಮಗಳು ಮಾತ್ರ ಕರ್ಕೊಂಡು ಮಗನ್ನ ಮನೇಲಿ ಬಿಟ್ಟು ಹೋಗ್ತಾ ಇದ್ದೀರಿ. ದೊಡ್ಡ ಕಲ್ಸಂದ್ರ ಹತ್ರ ಹೋಗಿದ್ವಿ, ತುಂಬಾ ದೂರ ಆಯಿತು. ಆದ್ರೇನು ಫ್ಯಾಕ್ಟ್ರಿಯಲ್ಲಿ ಹೋಗಿ ತಗೊಂಬರೋಣ, ಅಂದರೆ ಗ್ಯಾರಂಟಿ ಇರುತ್ತಲ್ವ, ಅವ್ರಿಗೆ ಬ್ಯಾಕ್ ಪೇನ್ ಇರೋದ್ರಿಂದ ಚೆನ್ನಾಗಿರೋದೇ ಬೇಕಾಗಿತ್ತು. ಸೊ ಇವಾಗ ಮನೇಲಿರೋ ಬೆಡ್ ಬಂದು ಅದು ಸ್ಪ್ರಿಂಗ್ದು, ಅದರಿಂದ ಅವ್ರಿಗೆ ಬ್ಯಾಕ್ ಪೇನ್ ಬರ್ತಾ ಇದೆ. ಹಾಗಾಗಿ ನಮ್ಗೆ ಬೇಕೇ ಬೇಕಾಗಿತ್ತು. ಅಷ್ಟು ದೂರ ಆದ್ರೇನು ಪರವಾಗಿಲ್ಲ, ಹೋಗಿ ತಗೊಂಬರೋಣ ಅಂತ ಹೋಗ್ತಾ ಇದ್ದೀರಿ. ಸೊ ಇದೇ ಫ್ಯಾಕ್ಟ್ರಿ ಹೋಗಿ ಆರ್ಡ್ರ್ ಕೊಟ್ಟು ಮತ್ತು ನಮ್ಗೆ ಯಾವ ಕಲರ್ ಬೇಕೋ ಅದನ್ನು ಚೂಸ್ ಮಾಡಿಕೊಂಡು ಬಂದ್ರಿ. ಅವರೇ ಫ್ರೀ ಕೊರಿಯರ್ ಮಾಡ್ತಾರಂತೆ. 5 ಥರ ಕಲರಲ್ಲಿತ್ತು. ಅದರಲ್ಲಿ ನಾವು ಈ ಬ್ಲೂ ಕಲರ್ ಮಾತ್ರ ತಗೊಂಡ್ರಿ. ವೈಟು ಮತ್ತು ಬ್ರೌನು ಬೇಡ ಅಂತೇಳಿ. ಅಂದರೆ ನಮ್ಮ ಮನೇಲಿ ಮಕ್ಕಳೆಲ್ಲ ಇದ್ದಾರಲ್ವ, ಅವರು ಆ ಬೆಡ್ ಮೇಲೆಲ್ಲ ಹೆಗ್ಲಾಡ್ತಾರೆ, ಒದ್ಲಾಡ್ತಾರೆ, ಗಲೀಜಾಗುತ್ತೆ ಅಂತೇಳಿ ಬ್ಲೂ ಕಲರ್ ತಗೊಂಡೆ ನಾನು. ಸೊ ಆರ್ಡ್ರ್ ಕೊಟ್ಬಿಟ್ಟು ಬಂದಿದ್ದೀರಿ, 3 ದಿನದಲ್ಲಿ ಕೊರಿಯರ್ ಆಗುತ್ತೆ ಅಂತ ಹೇಳಿದ್ರು. ತುಂಬ ಚೆನ್ನಾಗಿತ್ತು. ಸೊ ಅಲ್ಲಿಂದ ಬರುವಾಗ ಅಲ್ಲಿ ಅವರೆಕಾಯಿ ಮೇಳ ಅಂತ ನಡೀತಾ ಇತ್ತು. ಸೊ ಇದು ಏರಿಯಾ ಯಾವುದು ಅಂತ ನನಗೆ ಗೊತ್ತಿಲ್ಲ, ನಮ್ಮ ಯಜಮಾನ್ರಿಗೆ ಗೊತ್ತಿತ್ತು, ನಾನು ಅವ್ರನ್ನ ಕೇಳೋಕೆ ಹೋಗಿಲ್ಲ. ಅಲ್ಲಿ ಅವರೆಕಾಯಿ ದೋಸೆ ಎಲ್ಲ ತಿನ್ಕೊಂಡು ಪಾನಿಪುರಿ ಎಲ್ಲನೂ. ಸೊ ಅಲ್ಲಿಂದ ಮನೆಗೆ ಬಂದ್ರಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ತಿರ್ಗಾ ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಯಜಮಾನ್ರ ಫ್ರೆಂಡು ಒಬ್ಬರು ಅವ್ರಿಗೆ ಬಾಳೆ ಗೊನೆ ಕೊಟ್ಟಿದ್ದರು. ಸ್ವಲ್ಪ ಇನ್ನೂ ಕಾಯಿ ಇದೆ, ಪಾಕಕ್ಕೆ ಬಂದಿದೆ, ಅದಕ್ಕಾಗಿ ಇನ್ನೂ ಹಣ್ಣಾಗಿಲ್ಲ. ತಂದು 2 ದಿನ ಆಯಿತು, ಹಣ್ಣು ಆಗ್ತಾಯಿಲ್ಲ. ಅದಕ್ಕೆ ಎಲ್ಲ ಕಟ್ ಮಾಡಿ ಒಂದು ಬಾಕ್ಸಲ್ಲಿ ಇಟ್ಟು ಒಂದು ಸಾಮಾನು ಕಡ್ಡಿ ಅನಿಸಿದ್ರೆ ಹಣ್ಣಾಗುತ್ತೆ ಅಂತ ನಮ್ಮಮ್ಮ ಹೇಳಿದ್ರು. ಹಂಗಾಗಿ ಇವಾಗ ನಾನು ಬೆಳಗ್ಗೆ ನಮ್ಮ ಯಜಮಾನ್ರು ಡ್ಯೂಟಿಗೆ ಹೋಗ್ತಾಯಿದ್ರು, ಅದಕ್ಕೆ ಇದನ್ನು ಕಟ್ ಮಾಡಿ ಕೊಟ್ಬಿಡಿ, ಬಾಕ್ಸಲ್ಲಿ ಇಟ್ಟು ಸಾಮಾನು ಕಡ್ಡಿ ಹಂಚಿಡ್ತೀನಿ, ಹಣ್ಣಾಗುತ್ತೇನೋ ನೋಡೋಣ ಅಂತೇಳಿ ನಮ್ಮ ಯಜಮಾನ್ರ ಹತ್ರ ಕಟ್ ಮಾಡಿಸ್ಕೊತಾ ಇದ್ದೀನಿ. ಸೊ ಈ ಥರ ಮಾಡಿದ್ರೆ ಹಣ್ಣಾಗುತ್ತಾ, ಇಲ್ಲಾಂದರೆ ಬೇರೆ ಏನಾದರೂ ಮಾಡಬೇಕಾ? ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗೆ ಗೊತ್ತಿಲ್ಲ ಬಾಳೆಹಣ್ಣನ್ನು ಯಾವ ಥರ ಹಣ್ಣು ಮಾಡೋದು ಅಂತ. ಅಮ್ಮನ ಕೇಳಿದ್ದಕ್ಕೆ ಸಾಮಾನು ಕಡ್ಡಿ ಇಡು, ಒಂದು ಬಾಕ್ಸಲ್ಲಿ ಹಾಕಿ ಹಣ್ಣಾಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ಎಲ್ಲ ಕಟ್ ಮಾಡಿ ಬಾಕ್ಸಲ್ಲಿ ಇಟ್ಟು ಮುಚ್ಚಿಡ್ತಾ ಇದ್ದೀನಿ. ನೋಡೋಣ ಯಾವಾಗ ಹಣ್ಣಾಗುತ್ತೋ ಏನೋ. ಫಸ್ಟ್ ಟೈಮ್ ನಾನು ಈ ಥರ ಮಾಡ್ತಾ ಇರೋದು. ಸೊ ಹಾಗೆ ಮನೆಯಲ್ಲಿ ಉಪ್ಪೆಲ್ಲ ಖಾಲಿಯಾಗಿತ್ತು, ಜಾರ್ನೆಲ್ಲ ತೊಳೆದಿಟ್ಟಿದ್ದೆ. ಸೊ ಇವಾಗ ಉಪ್ಪು ಹಾಕೋಣ ಅಂತೇಳಿ ಜಾರ್ಗೆ ಹಾಕ್ತಾಯಿದ್ದೀನಿ. ನಾನು ಉಪ್ಪು ಜಾರ್ಗೆ ಹಾಕೋಕೆ ಮುಂಚೆ ಈ ಥರ ಒಂದು 6 ಲವಂಗ ಮತ್ತು 1 ರೂಪಾಯಿ ಕಾಯಿನ್ ಹಾಕಿ ಆಮೇಲೆ ಉಪ್ಪು ಹಾಕಿ ಇಡ್ತೀನಿ. ಸೊ ಈ ಥರ ಮಾಡೋದ್ರಿಂದ ಮನೆಗೆ ತುಂಬ ಒಳ್ಳೆಯದಂತೆ, ಮನೆಯಲ್ಲಿ ಲಕ್ಷ್ಮೀ ನೆಲೆಸಿರ್ತಾಳಂತೆ, ಆ ಥರ ಹೇಳ್ತಾರೆ. ನಾನು ಈ ಥರದ್ದೆಲ್ಲ ನಂಬ್ತೀನಿ, ಹಾಗಾಗಿ ನಾನು ಇದೇ ಥರ ಮಾಡ್ತಾಯಿದ್ದೀನಿ. ಸೊ ನಿಮ್ಗೆ ಯಾರಿಗಾದರೂ ಇದ್ರ ಮೇಲೆ ನಂಬಿಕೆ ಇದ್ದರೆ ನೀವು ಈ ಥರ ಮಾಡಿ 1 ರೂಪಾಯಿ ಕಾಯಿನ್ ಹಾಕಿ ಮತ್ತು ಏಲಕ್ಕಿ ಹಾಕಿ ಆಮೇಲೆ ಉಪ್ಪು ಹಾಕಿ ಇಡೋದ್ರಿಂದ ಒಳ್ಳೆಯದಂತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ ನಂಬಿಕೆ ಇರೋರು. ಸೊ ಹಾಗೆ ಇವತ್ತು ಬ್ರೇಕ್ಫಾಸ್ಟ್ಗೆ ಬಂದು ಪುಳಿಯೋಗರೆ ಮಾಡ್ಕೊಳ್ಳೋಣ ಅಂದ್ಕೊತಾ ಇದ್ದೀನಿ. ಪುಳಿಯೋಗರೆ ಅಂದರೆ ನಾನೇ ಮನೇಲಿ ಪೌಡ್ರ್ ಮಾಡಿಕೊಂಡು ಮಾಡ್ಕೊತೀನಿ. ನಾನು ಯಾವಾಗೂ ಅಷ್ಟೇ ಮಕ್ಕಳು ಪುಳಿಯೋಗರೆ ಮಾಡಿಕೊಡು ಅಂದರೆ ನಾನೇ ಮನೇಲಿ ಸಿಂಪಲ್ಲಾಗಿ ಆ ಟೈಮ್ಗೆ ಎಷ್ಟು ಬೇಕೋ ಅಷ್ಟು ಪೌಡ್ರ್ ಮಾಡಿಕೊಂಡು ಪುಳಿಯೋಗರೆ ಮಾಡ್ಕೊತೀನಿ. puliyogare powder ಮಾಡಿ ಇಟ್ಕೊಳೋದಿಲ್ಲ, ಯಾವಾಗ ಮಾಡ್ಬೇಕನ್ಸುತ್ತೋ ಆವಾಗೆ ಪುಡಿ ಮಾಡೋದು, ಆವಾಗೆ ಗೊಜ್ಜು ಮಾಡೋದು. ಸೊ ಹಾಗೆ ರಾತ್ರಿ ತೊಳೆದು ಸಾಮಾನೆಲ್ಲ ಬಾರ್ಲಾಕೊಂಡು ಅಕ್ಕಿಗೆ ತೊಳೆದಿಟ್ಟಿದ್ದೀನಿ. ಇವಾಗ puliyogare gujju ಮಾಡ್ಕೊಳೋದಕ್ಕೆ ಎಲ್ಲ ಏನೇನು ಐಟಮ್ ಬೇಕೋ ಎಲ್ಲ ತಂದಿಟ್ಕೊಂಡಿದ್ದೀನಿ. ಇಲ್ಲಿ ಎಲ್ಲ ಒಂದು ಹತ್ರ ಇಟ್ಕೊಂಡು ಹಾಗೆ ಮಾಡೋದ್ರಿಂದ ಬೇಗನೂ ಆಗುತ್ತೆ. ಹುಣಸೆಹಣ್ಣು ನೆನೆಸಿಟ್ಟಿದ್ದೀನಿ. ಸೋಪು ನೋಡಿ ಏನೇನು ಹುರ್ಕೊಂಡಿದ್ದೀನಿ ಅಂದರೆ ಕಡಲೆಬೇಳೆ, ಉದ್ದಿನಕಾಳು, ಜೀರಿಗೆ, ಮೆಣಸು ಮತ್ತು ಕಡಲೆ ಬೀಜ, ಬಾಡಿಗೆ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಮತ್ತು ಎಳ್ಳು, ಒಂದು ಸ್ವಲ್ಪ ಮೆಂತೆ, ಇಷ್ಟನ್ನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ತೆಂಗಿನಕಾಯಿ, ಒಣಗಿದ ತೆಂಗಿನಕಾಯಿ ಅದನ್ನು ಸ್ವಲ್ಪ ರೋಸ್ಟ್ ಮಾಡಿಕೊಂಡು ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಪುಳಿಯೋಗರೆ ಗೊಜ್ಜನ್ನ ನಾನು ಇದು ಏನಂತಾರೆ ಧನಿಯಾ ಪುಡಿ ಹಾಕಿನೂ ಮಾಡ್ತೀನಿ. ಧನಿಯಾ ಕಾಳಿಲ್ಲ ಅಂದ್ರೇನು ಈ ಥರನೂ ಮಾಡ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ಅಷ್ಟೇ ಫ್ರೆಶ್ಶಾಗಿ ಮಾಡಿಕೊಂಡು ಮಾಡಿ ತಿನ್ನಿ, ರುಚಿ ಚೆನ್ನಾಗಿರುತ್ತೆ. ಪೌಡ್ರ್ ಮಾಡಿ ಇಟ್ಕೊಂಡು ಮಾಡ್ಬೋದು, ಇಲ್ಲಾಂದರೆ ಇನ್ಸ್ಟೆಂಟಾಗಿ ಹಾಗೇನೂ ಮಾಡ್ಬೋದು. ಸೊ ನೋಡಿ, ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಕಾಳು ಎಲ್ಲ ಹಾಕಿ ಎಣ್ಣೆಲಿ ಫ್ರೈ ಮಾಡಿಕೊಂಡು ಹುಣಸೆಹಣ್ಣು ಹಿಂಡು ಹಾಕಿದ್ದೀನಿ. ಇದು ಬಂದು ಅರಿಶಿನ. ನೀವು ಹಳೆ ವಿಡಿಯೋ ನೋಡಿದರೆ ಗೊತ್ತಿರುತ್ತೆ, ನಾನು ಮನೆಯಲ್ಲೇ ಅರಿಶಿಣನ ಚೆನ್ನಾಗಿ ಫ್ರಿಜ್ಜಲ್ಲಿ ನೆನೆಸಿಟ್ಟು ಅದನ್ನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇನ್ನೂ ಇಷ್ಟಿದೆ. ಸೊ ಫ್ರೆಶ್ ಆಗಿರೋ ಅರಿಶಿಣನೇ ಯೂಸ್ ಮಾಡ್ತೀನಿ ಅಡುಗೆಗೆ. ಸೊ ಅದನ್ನೇ ಇಲ್ಲಿ ನಾನು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಕಲರ್ ತುಂಬ ಚೆನ್ನಾಗಿ ಬಂದಿರುತ್ತೆ. ಅಂಗಡಿಯಲ್ಲಿ ಸಿಗೋ ಕಲರ್ ನೋಡಿದ್ರೆ, ಈ ಕಲರ್ ನೋಡಿದ್ರೆ ಅನಿಸುತ್ತೆ ಅಂಗಡಿಯಲ್ಲಿ ಸಿಗೋ ಪೌಡರ್ಗೆ ಏನಾದರೂ ಮಿಕ್ಸ್ ಮಾಡಬಹುದೇನೋ ಅನಿಸುತ್ತೆ. ಹಾಗಾಗಿ ನಾನೇ ಅರ್ಶಿನ ಕೊಂಬು ತಂದು ಈ ಥರ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಆದಷ್ಟು ಫ್ರೆಶ್ ಆಗಿರೋ ಅರ್ಶಿನ ಕೊಂಬು ತಂದು ಪೌಡ್ರ್ ಮಾಡ್ಕೊಳ್ಳಿ ಅಡುಗೆಗೆ ಬಳಸೋದಾದರೆ, ಮತ್ತು ಸ್ಕಿನ್ಗೆ ಏನಾದರೂ ಬಳಸೋದಾದರೆ. ಸೊ ಇವಾಗ ಪೌಡ್ರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಗೊಜ್ಜನ್ನ ರೆಡಿ ಮಾಡಿಕೊಂಡೆ. ಸೂಪರಾಗಿತ್ತು ನಿಜ. ನಾನು ಕೂಡ ಟಿಫನ್ ಮಾಡಿದೆ, ಮಕ್ಳಿಗೂ ಕೊಟ್ಟೆ, ಸಖತ್ತಾಗಿತ್ತು. ನೀವು ಅಷ್ಟೇ ಒಂದ್ಸತಿ ಟ್ರೈ ಮಾಡಿ ನೋಡಿ ಮನೆಯಲ್ಲೇ ಮಾಡೋದು. ನಾನು ಡೀಟೇಲಾಗಿ ತೋರಿಸಿಲ್ಲ, ಯಾಕಂದರೆ ತುಂಬ ಸತಿ ನಾನು ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ. ಸೊ ನೋಡಿ, ಹಲ್ವಾನು ಕೂಡ ನೆನ್ನೆ ಮಾಡಿದ್ದು, ಇವಾಗೂ ಅಷ್ಟೇ ಇನ್ನೂ ಸೂಪರಾಗಿದೆ. ಈಚೆನೇ ಇಟ್ಟಿದ್ದೀನಿ. ಎಲ್ಲರೂ ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಬರ್ತಾ ಇದ್ದೀರಿ. ರಾಗಿ ಹಲ್ವಾ ಟೇಸ್ಟು ನಿಜ ತುಂಬ ಚೆನ್ನಾಗಿದೆ. ಖಂಡಿತ ನೀವು ಒಂದ್ಸತಿ ರಾಗಿ ಹಲ್ವಾ ಟ್ರೈ ಮಾಡಿ. ಸೊ ಇವಾಗ ಗೊಜ್ಜು ರೆಡಿ ಆಯಿತು. ಅನ್ನ ಹಾಕಿ ಮಿಕ್ಸ್ ಮಾಡಿ ಮಕ್ಕಳಿಗೆ ತಿನ್ನೋದಕ್ಕೆ ಕೊಡಬೇಕು, ಹಾಗೆ ಟಿಫನ್ನು ಕಟ್ಟಬೇಕು. ಸೊ ಫ್ರೆಂಡ್ಸ್, I hope ಇವತ್ತಿನ ವಿಡಿಯೋ ಇಷ್ಟ ಆಗಿರ್ಬೋದು ಅಂದ್ಕೊತೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ.
ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಂಡಿರೋ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮತ್ತು ನಿಮಗೆ ವಿಡಿಯೋ ಬಗ್ಗೆ ಏನು ಅನಿಸುತ್ತೋ, ಬ್ಯಾಡ್ ಆಗಲಿ ಗುಡ್ ಆಗಲಿ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಹೆಂಗೈತೆ ಭುಜ?
ನಾನೇನು ತಪ್ಪು ಮಾಡ್ತಾ ಇದ್ದೀನೋ ಸರಿ ಮಾಡ್ತಾ ಇದ್ದೀನೋ ನನಗೆ ಗೊತ್ತಾಗ್ತಾಯಿಲ್ಲ.
ಹಿಂಕ ತಿನ್ನು.
ನೀವೇನಾದರೂ ಹೇಳಿದ್ರೆ ಸರಿ ಮಾಡ್ಕೊತೀನಿ.
ನಾರ್ಮಲ್ ಪುಳಿಯೋಗರೆಕ್ಕಿನ್ನ ನಾನು ಮಾಡೋ ಪುಳಿಯೋಗರೆ ಚೆನ್ನಾಯ್ತಾ?
ಸೊ ಹಾಗಾಗಿ ವಿಡಿಯೋ ಬಗ್ಗೆ ನಿಮಗೇನು ಅನಿಸ್ತೋ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ.
ಹಿಂಗೆ ಮಾಡೋದು, ಬೇಗ ಬೇಗ ತಿನ್ನು, ಟೈಮ್ ಆಯ್ತು.
ಹಾಗೆ ಬೇಗ ಬೇಗ ಸಬ್ಸ್ಕ್ರೈಬರ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ.
ಬಾಸ್ತೀನಿ ಬಾ, ಇವಾಗ ತಲೆನೇ ಬಾಸ್ಬಾ, ಕುತ್ಕೋ, ತಿನ್ಬಿಟ್ಟು ಬೇಗ ಬಾ.
ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.